Hello friends, Namratha art and craft ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದ ಮೂಲಕ ತುಳಸಿಯ ಸಂಪೂರ್ಣ ಕಥೆಯನ್ನ ನೀವು ತಿಳ್ಕೋಬಹುದು. ಹಾಗೆ ತುಳಸಿ ದೇವಿಯನ್ನ ಮದುವೆಗೆ ಹೇಗೆ ಅಲಂಕಾರ ಮಾಡಬಹುದು ಅಂತ ಹೇಳಿ ಕೂಡ ಈ ವಿಡಿಯೋದ ಮೂಲಕ ನೀವು ತಿಳ್ಕೋಬಹುದು. ಇವಾಗ ನಾನು ತುಳಸಿ ದೇವಿಯ ಸಂಪೂರ್ಣ ಕಥೆಯನ್ನ ನಿಮ್ಗೆ ಹೇಳ್ತೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ದೇವಿಯು ಅತ್ಯಂತ ಪವಿತ್ರವಾದ ಸಸ್ಯ. ಮನೆಯ ಪ್ರತಿ ಅಂಗಳದಲ್ಲಿಯೂ ತುಳಸಿ ಕಟ್ಟೆ ಇರುತ್ತದೆ ಮತ್ತು ತುಳಸಿಯನ್ನು ದೇವರ ರೂಪದಲ್ಲೇ ಪೂಜಿಸಲಾಗುತ್ತದೆ. ಆದರೆ ತುಳಸಿ ದೇವಿಯ ಹಿಂದಿರುವ ಕತೆ ಒಂದು ಅದ್ಭುತ ಪ್ರೇಮಗಾಥೆ ಮತ್ತು ಶಾಪದಿಂದ ದೇವತ್ವದತ್ತ ಸಾಗುವ ಒಂದು ಯಾತ್ರೆಯಾಗಿದೆ. ಇವಾಗ ನಾವು ತುಳಸಿಯ ಜನ್ಮ ಹೇಗಾಯ್ತು ಅಂತ ಹೇಳಿ ತಿಳ್ಕೊಳ್ಳೋಣ. ಪ್ರಾಚೀನ ಕಾಲದಲ್ಲಿ ಧರ್ಮರಾಜನ ಪುತ್ರಿಯಾಗಿ ವೃಂದ ಜನಿಸಿದರು. ಆಕೆ ಮಹಾ ಪತಿವ್ರತ ಸ್ತ್ರೀ ಮತ್ತು ವಿಷ್ಣು ಭಗವಂತನ ಪರಮ ಭಕ್ತೆ. ವೃಂದೆಯ ಪತಿ ಜಲಂಧರ ಎಂಬ ಅಸುರನಾಗಿದ್ದ. ಆದರೆ ಆತನು ಶೂರನು, ಅಹಂಕಾರಿಯಾದವನು. ವೃಂದೆಯ ಪತಿವ್ರತೆಯ ಬಲದಿಂದಾಗಿ ಬಲ ಜ ಜಲಂಧರನಿಗೆ ಯಾರೂ ಜಯಿಸಲು ಸಾಧ್ಯವಾಗಲಿಲ್ಲ ಮತ್ತು ದೇವತೆಗಳಿಗೂ ಸಹ ಸಾಧ್ಯವಾಗಿರಲಿಲ್ಲ. ಒಮ್ಮೆ ದೇವತೆಗಳಿಗೆ ತುಂಬಾನೇ ಸಂಕಟ ಬಂದಿತು. ಜಲಂಧರ ದೇವತೆಗಳನ್ನ ಗೆದ್ದು ತ್ರಿಲೋಕದ ಮೇಲೆ ಆಳುತ್ತಿದ್ದ. ದೇವತೆಗಳು ವಿಷ್ಣುವಿಗೆ ಶರಣಾಗತರಾಗ್ತಾರೆ. ವಿಷ್ಣು ಹೇಳ್ತಾನೆ, ವೃಂದೆಯ ಪತಿವ್ರತೆಯ ಬಲದಿಂದ ಜಲಂಧರ ಅಜೇಯನಾಗಿದ್ದಾನೆ. ಆ ಬಲವನ್ನ ಕಡಿಮೆ ಮಾಡಲು ನಾನೇ ಒಂದು ಮಾರ್ಗ ಕಂಡುಹಿಡಿಯುತ್ತೇನೆ ಅಂತ ಹೇಳ್ತಾರೆ. ಒಂದು ದಿನ ವಿಷ್ಣು ಜಲಂಧರನ ರೂಪದಲ್ಲಿ ವೃಂದೆಯ ಮುಂದೆ ಬಂದು ಆಕೆಯ ಪತಿವ್ರತೆಯನ್ನ ಮುರಿತಾನೆ. ಈ ಸಮಯದಲ್ಲಿ ನಿಜವಾದ ಜಲಂಧರ ಯುದ್ಧದಲ್ಲಿ ಸಾವಿಗೀಡಾಗುತ್ತಾನೆ. ವೃಂದ ತಕ್ಷಣ ಅರಿತುಕೊಳ್ಳುತ್ತಾಳೆ, ನನ್ನ ಪತಿಯ ರೂಪದಲ್ಲಿ ಬಂದವರು ವಿಷ್ಣು. ಆಕೆಯ ಹೃದಯ ತುಂಡಾಗುತ್ತದೆ. ಕೋಪದಿಂದ ವೃಂದ ವಿಷ್ಣುವಿಗೆ ಒಂದು ಶಾಪವನ್ನು ಕೊಡುತ್ತಾಳೆ, ನೀನು ಕಲ್ಲಿನಂತಾಗು. ಅದರಿಂದ ವಿಷ್ಣುವು ಸಾಲಿಗ್ರಾಮ ಶಿಲೆಯ ರೂಪದಲ್ಲಿ ಭೂಮಿಯಲ್ಲಿ ಸ್ಥಿರನಾಗುತ್ತಾನೆ. ವೃಂದೆಯ ತಪಸ್ಸು ಮತ್ತು ದೇವತ್ವ. ವೃಂದ ತಪಸ್ಸು ಮಾಡಿ ತನ್ನ ದೇಹವನ್ನು ಅಗ್ನಿಗೆ ಅರ್ಪಿಸುತ್ತಾಳೆ. ವಿಷ್ಣು ತನ್ನ ತಪ್ಪನ್ನು ಅರಿತು ಆಕೆಯನ್ನು ಆಶೀರ್ವದಿಸುತ್ತಾನೆ. ಇಂದಿನಿಂದ ನೀನು ತುಳಸಿ ರೂಪದಲ್ಲಿ ಭೂಮಿಯಲ್ಲಿ ಜೀವಿಸುತ್ತೀಯ. ನನ್ನ ಪೂಜೆಯಲ್ಲಿರುವ ಪ್ರತಿಯೊಂದು ಅರ್ಪಣೆಯು ತುಳಸಿ ಇಲ್ಲದೆ ಸಂಪೂರ್ಣವಾಗುವುದಿಲ್ಲ. ಅಂದಿನಿಂದಲೇ ತುಳಸಿಯನ್ನು ತುಳಸಿ ದೇವಿ ಎಂದು ಪೂಜಿಸಲಾಗುತ್ತದೆ. ಇನ್ನು ತುಳಸಿಯ ವಿವಾಹ. ಪ್ರತಿ ವರ್ಷ ಕಾರ್ತಿಕ ಮಾಸದ ಶುದ್ಧ ದ್ವಾದಶಿ ದಿನದಲ್ಲಿ tulsivivah ನಡೆಯುತ್ತದೆ. ಸಾಲಿಗ್ರಾಮ ವಿಷ್ಣುವಿನೊಂದಿಗೆ ಇದು ದೇವತೆಗಳ ಮಂಗಳಕಾರ್ಯ ದಿನ.
ತುಳಸಿ ವಿವಾಹವು ಭೂಮಿಯಲ್ಲಿ ದೇವರ ವಿವಾಹ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ತುಳಸಿ ದೇವಿಯ ಕತೆ ನಮಗೆ ಏನು ಹೇಳುತ್ತದೆ ಎಂದರೆ, ಭಕ್ತಿ, ಪತಿವ್ರತೆ ಮತ್ತು ನಿಷ್ಠೆ ದೇವತ್ವದ ಮಟ್ಟಿಗೆ ಎತ್ತಿ ಸಾಗಿಸಬಹುದು. tulsi ತುಳಸಿಯು ಕೇವಲ ಒಂದು ಸಸ್ಯವಲ್ಲ, ಅದು ಶುದ್ಧತೆ, ಪ್ರೀತಿ ಮತ್ತು ತ್ಯಾಗದ ಸಂಕೇತ. ತುಳಸಿಯ ಎಲೆಗಳ ಸುಗಂಧದಿಂದ ದೇವರ ಕೃಪೆ ಹರಡುತ್ತದೆ ಮತ್ತು ವೃಂದೆಯ ಭಕ್ತಿಯಿಂದ ಪ್ರೇಮದ ಪವಿತ್ರತೆ ಶಾಶ್ವತವಾಗುತ್ತದೆ. ಇನ್ನು tulsi ತುಂಬಾ ಉಪಯೋಗಕಾರಿ ಸಸ್ಯವಾಗಿದೆ. ಇನ್ನು tulsi ಗಿಡದ ಉಪಯೋಗಗಳನ್ನು ಈಗ ನೋಡೋಣ. ಆರೋಗ್ಯದ ದೃಷ್ಟಿಯಿಂದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. tulsi ಎಲೆಗಳಲ್ಲಿ ಹೈ ಆಂಟಿ ಆಕ್ಸಿಡೆಂಟ್ ಮತ್ತು ಫೈಟೋಕೆಮಿಕಲ್ಸ್, ಇದು ದೇಹದ ರೋಗ ನಿರೋಧಕ ಶಕ್ತಿ ಇಮ್ಯುನಿಟಿಯನ್ನ ಹೆಚ್ಚಿಸುತ್ತೆ. ಜಲದೋಷ ಮತ್ತು ಕೆಮ್ಮಿಗೆ ಪರಿಹಾರ. tulsi ಕಷಾಯ ಅಥವಾ ಎಲೆ ಚಹಾ ಸೇವನೆಯಿಂದ ಶೀತ, ಕೆಮ್ಮು, ಗಂಟಲು ನೋವು ಕಡಿಮೆಯಾಗುತ್ತದೆ. ರಕ್ತ ಶುದ್ಧೀಕರಣ. tulsi ರಕ್ತವನ್ನ ಶುದ್ಧಗೊಳಿಸಿ ಚರ್ಮದ ಕಲೆಗಳು, ಮೊಡವೆ, ಪಿಂಪಲ್ ಮುಂತಾದ ಸಮಸ್ಯೆಗಳನ್ನ ತಡೆಗಟ್ಟುತ್ತೆ. ಇನ್ನು ಮಾನಸಿಕ ಒತ್ತಡ ನಿವಾರಣೆ. tulsi ವಾಸನೆ ನೈಸರ್ಗಿಕವಾಗಿ ಮನಸ್ಸಿಗೆ ಶಾಂತಿಯನ್ನ ನೀಡುತ್ತೆ. ಸ್ಟ್ರೆಸ್ ಮತ್ತು ಅಂಜಿಕೆಯನ್ನ ಕಡಿಮೆ ಮಾಡುತ್ತೆ. ಜೀರ್ಣಕ್ರಿಯೆ ಸುಧಾರಣೆ. tulsi ರಸ ಅಥವಾ ಕಷಾಯವು ಹೊಟ್ಟೆಯ ಉರಿಯೂತ, ಗ್ಯಾಸ್ಟ್ರಿಕ್ ಮತ್ತು ಅಜೀರ್ಣ ನಿವಾರಣೆಗೆ ಕೂಡ ಸಹಾಯಕವಾಗಿದೆ. ಮಧುಮೇಹ ನಿಯಂತ್ರಣ. tulsi ಎಲೆಗಳಲ್ಲಿ ಇರುವ ಸಂಯುಕ್ತಗಳು ರಕ್ತದ ಸಕ್ಕರೆ ಪ್ರಮಾಣವನ್ನ ನಿಯಂತ್ರಿಸುತ್ತೆ. ಇನ್ನು ಆಧ್ಯಾತ್ಮಿಕವಾಗಿ ನೋಡೋದಾದ್ರೆ ಶುದ್ಧತೆಯ ಸಂಕೇತ. tulsi ದೇವಿಯು ವಿಷ್ಣುವಿನ ಪ್ರಿಯೆ. tulsi ಇಲ್ಲದೆ ಯಾವುದೇ ಪೂಜೆ ಪೂರ್ಣವಾಗುವುದಿಲ್ಲ ಎಂದು ನಂಬಿಕೆ. ಮನೆಯ ಪವಿತ್ರತೆ. ಮನೆ ಅಂಗಳದಲ್ಲಿ tulsi ಕಟ್ಟೆ ಇಡುವುದು ಶುಭಕರ. ಇದು ನಕಾರಾತ್ಮಕ ಶಕ್ತಿಯನ್ನ ದೂರ ಮಾಡುತ್ತೆ. ಇನ್ನು tulsi ಆರತಿ ಮತ್ತು ಧ್ಯಾನ. tulsi ಸುತ್ತಮುತ್ತ ಧ್ಯಾನ ಅಥವಾ ಆರತಿ ಮಾಡಿದರೆ ಮನಸ್ಸಿಗೆ ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿ ಲಭಿಸುತ್ತೆ. ಇನ್ನು ಆಮ್ಲಜನಕ ಉತ್ಪಾದನೆಗೆ tulsi ಗಿಡ ಇಪ್ಪತ್ನಾಲ್ಕು ಗಂಟೆ ಕೂಡ ಆಮ್ಲಜನಕವನ್ನ ನೀಡುವಂತಹ ಕೆಲವು ಸಸ್ಯಗಳಲ್ಲಿ ಒಂದಾಗಿದೆ. ಇದು ಮಲಿನತೆಯನ್ನ ಕಡಿಮೆ ಮಾಡುತ್ತೆ ಹಾಗೂ ಕೀಟನಾಶಕ ಗುಣವನ್ನ ಹೊಂದಿರೋದ್ರಿಂದ tulsi ವಾಸನೆಯಿಂದ ಮತ್ತು ಈ ಎಲೆಗಳಿಂದಾಗಿ ಕೀಟಗಳು ದೂರವಾಗುತ್ತೆ. ತುಳಸಿಯನ್ನ ಇನ್ನು ಕಷಾಯ, tulsi ಚಹಾ ಮತ್ತು tulsi ಎಣ್ಣೆಯಾಗಿ ಕೂಡ ಉಪಯೋಗಿಸ್ತಾರೆ. ಇದು ಇವೆಲ್ಲವೂ ಆರೋಗ್ಯ ದೃಷ್ಟಿಯಿಂದ ತುಂಬಾನೇ ಒಳ್ಳೆಯದು ಅಂತ ಕೂಡ ಹೇಳಲಾಗತ್ತೆ. ಈ ಎಲ್ಲ ಇನ್ಫಾರ್ಮೇಶನ್ಗಳು ನಿಮ್ಗೇನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮನೇಲೂ ಹೇಗೆ tulsi ಪೂಜೆಯನ್ನ ಮಾಡಿ.